Shambho Shiva Shambho Shiva Shiva Shambho Shambho Shiva Shambho Shiva Shiva Shambho. ರುದ್ರನ ಮೂರನೆ ಗಲ್ಲನ ಬಿಡಲಿ, ತಾಂಡವನಾಟಕ್ಕೆ ಪ್ರಳಯ ಬರಲಿ, ಎದುರು ನೀ ತಿರುಗೋ. ನರನರದಲ್ಲೂ ನಾಟಗಳಿರಲಿ, ತೋಳದಲ್ಲಿ ಮಿಂಚುಗಳಿರಲಿ, ಎದುರು ನೀ ತಿರುಗೋ. ಶಂಭೋ ಶಿವ ಶಂಭೋ, ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ, ಶಿವ ಶಿವ ಶಂಭೋ. ಇಲ್ಲ ಬೆಳೆಸಿಕೊಳ್ಳೋದು ಒಂದೇ, ಈ ತಾಯಿ ಎಂದ ಅಲ್ಲ, ಸೂಜಿ ಎಂದೋದು ಇಲ್ಲ. ನಿನಗೆ ವೈರಿ ಅಂದ್ರೆ ನನಗೋನು ವೈರಿ ಅವನು. ಈ ಸೂಜಿಯನ್ನು ಕೈಲ ನಿನಗೆ ಆಗೋದಿಲ್ಲ. ಪ್ರೀತಿಗೆ ಒಂದೇ ನೆಲ, ಒಂದೇ ಕುಲ, ಪ್ರೀತಿಗೆ ಒಂದೇ ನೆಲ, ಪ್ರೀತಿಗೆ ಒಂದೇ ಕುಲ, ಮನಸ್ಸಿದ್ದ ಮಾರ್ಗ ಅನ್ನೋ.
ए बस्ती किस काम के, इस बस्ती का नाम ना हो। ಈ ರಾಜವರ್ಮನನ್ನು ಕೆಡಕೆ ಬದುಕುವ ಕೊನೆ ಪುಂಡ ಪುರುಷನೇ ಆಗಿರಲ, ಗಂಡುಗಲಿನೇ ಆಗಿರಲಿ, ಒಟ್ಟಿನಲ್ಲಿ ಈ ಬ್ರಹ್ಮಾಂಡದಲ್ಲಿ ಯಾರೇ ಆಗಿರಲಿ, ಅವರನ್ನು ಈ ಪೃಥ್ವಿಯಿಂದ ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡುವುದೇ ಈ 1000 ಎಕರೆ ಸರ್ದಾರ್ ರಾಜವರ್ಮನ ಧರ್ಮ ಗುರಿ.
ಅದರಂತೆ ನನಗೆದುರೋಗಿ ಓ ಬಡ ಬಿಕೋರಿ ಧರ್ಮದೇವನ ಹೊಲದಲ್ಲಿ ಗೋವಿನ ಜೋಳದ ಚಂಡಿ ಕಡ್ದು ತೆನೆ ತಂದು ನನ್ನ ದನಕರುಗಳಿಗೆ ಹಾಕಿ ತೆನೆ ತಂದು ನನ್ನ ರಾಶಿಯಲ್ಲಿ ಸೇರಿಸಿದ್ದೇನೆ. ಒಂದು ವೇಳೆ ಓ ಧರ್ಮದೇವನ ತಮ್ಮ ಶಿವರಾಮ್ ಪುಂಡ ಪ್ರಚಂಡನಂತೆ ಹಾರಾಡಲು ಬಂದರೆ ಹೋರೋಡಿ ಬರುತ್ತಿರುವ ಅವನ ರೆಕ್ಕೆ ಪುಕ್ಕಗಳನ್ನೇ ಕತ್ತರಿಸಿ ಅವನ ಮಾಂಸ ಮುದ್ದೆಯನ್ನು ಹೊದ್ದು ಹೋಗಿ ನಾಯಿ ನರಿಗಳಿಗೆ ಹಾಕದಿದ್ರೆ ಸುತ್ತಳಿ ಸಾವುಕಾರ್ ಕಂಗೆಟ್ಟ ಹುಲಿ ರಾಜವರ್ಮನೇ ಅಲ್ಲ.
ಹಾರಾಡಬೇಡ ರಾಜವರ್ಮ, ಹಾರಾಡಿ ಹರನ ಪಾದ ಸೇರಬೇಡ. ಶಿವ ಎಂದವರಿಗೆ ಶರಣಾಗಿ ಹರ ಎಂದವರಿಗೆ ಹರಿದು ಬರುವ ಪರಶುರಾಮನ ಅವತಾರ ಈ ಶಿವ.
ಲೇ ಮರೆ, ಮಲಗಿರೋ ಸಿಂಹನ ಮುಟ್ಟೆಪ್ಪಿಲ್ಲ, ತೊಟ್ಟೆಬ್ಸಿಲ್ಲ, ಬಡಿದೆಬ್ಸಿದೀಯ ನನ್ನ ಮಗನೇ. ಇನ್ ಮುಂದೆ ಬೇಟೆ ಸೊರ ಲೇ ಜೀವ್ಯ.
ಬರೀ ಶಿವ ಅಷ್ಟ ಅಲ್ಲಲೇ, ಮರ್ಯಾದೆಯಿಂದ ಶಿವರಾಮನೆಂದು ಮಗಳು.
ಶಿವರಾಮ.
ಶಿವ ಶಿವರಾಮ್ ನಾನೆಂದು ನೀ ನಿಗಿರಾಡಲು ಬಂದರೆ ಶಿವಪೂಜೆ ಸತ್ತು ಹೋಗುವೆ ಈ ರಾಜವರ್ಮನ ಕೈಯಲ್ಲೇ. ಅದನ್ನೆಲ್ಲವನ್ನು ಮರೆತು ನನ್ನೊಂದಿಗೆ ವೈರತ್ವ ಸಾಧಿಸಿದರೆ ಸಾವಿಗೀಡಾಗುವೆ ಖಂಡಿತ.
ಸಾವಿಗೀಡಾಗಲು ಈ ಶಿವರಾಮ ಕೈಲಾಗದ ಹೇಡಿಯಲ್ಲ. ಸರ್ಪಗಳಂತ ವಿಷ ತುಂಬಿಕೊಂಡಿರುವ ನಿಮ್ಮಂತ ಶತ್ರುಗಳ ನೆತ್ತಿಯ ನೆತ್ತರದಿಂದ ನಕ್ಷ ಬಿಡಿಸಿ ಬಂಡಾಯ ಎಬ್ಬಿಸಿದ ಜಗದೇಕ ವೀರ,
ಜಗದೇಕ ವೀರ. ಲೇ ಶಿವ, ಜಗದೇಕ ವೀರ ನಾನೆಂದು ನೀ ನನ್ನೊಂದಿಗೆ ವೀರಾರೋಷದಿಂದ ಹೋರಾಡಲು ಮುಂದಿಟ್ಟರೆ ತುಂಡಾಗುವುದು ನಿನ್ನ ಕೊಬ್ಬಿದ ದೇಹ.
ಮರಿಯಲಲೇ ಇವನು ಸಿಂಹದ ಸಿಡಿಲು ಮರಿ,
ಸಿಂಹದ ಸಿಡಿಲು ಮರಿ. ತ್ರಿಪುರ ವಿಜಯ, ತ್ರಿಪುರ ವಿಜಯ ನಾನೆಂದು ಸುವರ್ಣಾಕ್ಷರದಲ್ಲಿ ಬರೆದಿಟ್ಟ ಈ ರಾಜವರ್ಮನಿಗೆ ಸಿಂಹದ ಸಿಡಿಲು ಮರಿ ಎಂದು ಹೆದರಿಕೆ ತೋರಿಸುವೆ ಲುಚ್ಚ.
ಲುಚ್ಚ ಅಲ್ಲಲೇ ಬಚ್ಚ. ಈ ಶಿವರಾಮನ್ ಎದುರು ಎತ್ತಿದರೆ ಆಕಾಶದಲ್ಲಿ ನೇಗಿಲ ಉರುಳಿಸಬಲ್ಲ, ನೆದುರು ಬಿಚ್ಚಿ ನೋಡಿದರೆ ತಿರುಗುವ ಭೂಮಿ ಬಾಯಿ ಬಿಡುವುದು ಈ ಶಿವರಾಮನ ಗರ್ಜನೆಗೆ. ಶ್ರೀಮಂತ ನಾನೆಂದು ನನ್ನ ಮುಂದೆ ದರ್ಪ ತೋರಿಸಲು ಬಂದ್ರೆ ಮುರಿದುಕೊಳ್ಳುವೆ ನಿನ್ನ ಎಡಕಲ. ಹುಷಾರ್.
ಸಾವಿನ ದವಡೆಯಲ್ಲಿ ಸಿಕ್ಕ ಮಳ್ಳಕುರಿ ಹೊರೆಯದ ಕೊಬ್ಬಿನಿಂದ ಹೋರಾಡಿದ ನಿನ್ನಂತ ಎಷ್ಟೋ ಜನ ಸೂರಾದಿ ಸೂರರು ಈ ರಾಜವರ್ಮನ ಕೈಯಲ್ಲಿ ಹೆಣವಾಗಿ ಬಿದ್ದಿದ್ದಾರೆ.
ಕೈಲಾಗದ ಏಡಿಯಂತೆ ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ರಾಜವರ್ಮ. ನಮ್ಮ ಹೊಲದಲ್ಲಿರುವ ಗೋವಿನ ಜೋಳ ಚೆಂಡು ಕಡಿದು ನಿನ್ನ ಚೆಂಡು ಕಡಿಯಲು ಸೀತನಾಗಿ ಬಂದಿದ್ದಾನೆ. ಈ ಗಂಡು ಗೊಡಲಿ ಆಯುಧದೊಂದಿಗೆ
ಗಂಡು ಕೊಡಲಿ ಗಂಡು ಕೊಡಲಿ ಪುಂಡರಾಮ ನಾನೆಂದು ನೀ ನನ್ನೊಂದಿಗೆ ವೈರತ್ವ ಸಾಧಿಸಿದರೆ ನಿನ್ನ ಎದೆ ಗುಂಡಿಗೆಯನ್ನೇ ಸೆಳೆ, ನಿನ್ನ ಬಿಸಿ ರಕ್ತ ಕುಡಿದು ನಿನ್ನ ರುಂಡ ಕಡಿದು ನನ್ನ ಹೊಲದಲ್ಲಿರುವ ಬನ್ನಿ ಮಕ್ಕಳ ಗಿಡಕ್ಕೆ ನೇತು ಹಾಕಿ ಬಿಟ್ಟೆನ ಮಗನೇ. ಬಲು ಎಚ್ಚರ.
ಏ ರಾಜವರ್ಮ, ಈ ಶಿವರಾಮನ ರುಂಡ ತೆಗೆದು ನಿಮ್ಮ ಹೊಲದಲ್ಲಿರುವ ಬನ್ನಿ ಮಾರಮ್ಮನ ಗಿಡಕ್ಕೆ ನೇತು ಹಾಕುವುದಕ್ಕಿಂತ ಪೂರ್ವದಲ್ಲಿ ನಿನ್ನನ್ನು ದ್ಯಾಮವ್ವನ ಹರಿಕೆ ಕೋಣದಂತೆ ನಿನ್ನನ್ನು ಓಡಾಡಿಸಿ ಕಡಿದು ನಮ್ಮೂರ ಅಗಸಿ ಬಾಗಿಲಿಗೆ ನಿನ್ನ ರುಂಡ ತಂದು ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಗೆದ್ದ ಸರಪದಲ್ಲಿ ಗೆದ್ದ ಹುಲಿ ನಾನಾಗದಿದ್ರೆ ನನ್ನ ಹೆಸರು ಹುಲಿ ಹಾಲುಂಡ ಅಮೀರ, ಜನ ಮೆಚ್ಚಿದ ರಾಜ ಹುಲಿ.
ಜನ ಮೆಚ್ಚಿದ ರಾಜ. ಏ ತುತ್ತು ಕೂಳಿಗೆ ಗತಿ ಇಲ್ಲದ ಬಡ ಬಿಕಾರಿ, ಹುಲಿ ಹಾಲುಂಡ ಆ ಮೇರ ಜನ ಮೆಚ್ಚಿದ ರಾಜ ಹುಲಿ ನಾನದು. ನೀ ನನ್ನೊಂದಿಗೆ ಹೋರಾಡಲು ಮುಂದಿಟ್ಟರೆ ನಿನ್ನ ಶಿರ ಶಿವನ ಪದಕ್ಕೆ ಸೇರಿಸುವುದೇ ಈ ರಾಜವರ್ಮನ ಹಠ.
ಆಟವಲ್ಲೇ, ಅದು ನಿನ್ನ ಕೆಟ್ಟ ಚಟ. ಸುಮ್ಮನೆ ಈ ಶಿವರಾಮನವನ್ನು ಕೋಪವನ್ನು ಕೆರಳಿಸಿ ಕೆರಳಿಸಬೇಡ. ಒಳ್ಳೆಯ ಮಾತಿನಿಂದ ನಮಗಾದ ಗೋವಿನ ಜೋಳ ನಷ್ಟ ಕೊಟ್ಟು ತಪ್ಪಾಯಿತೆಂದು ಒಪ್ಪಿಕೋ. ಅಂದರೆ ನಿನ್ನನ್ನು ಬದುಕಲು ಬಿಡುತ್ತೇನೆ.
ನಷ್ಟ ಕೊಡ್ತಿದ್ರೆ ಏನು ಮಾಡುವಲ್ಲ ಬಡ ಬಿಕಾರಿ?
ಕೊಡದಿದ್ರೆ I don't care Rajavarma. ಕುರಿ ಕೇಳಿ ಮಸಾಲೆ ಹರಿಯುವ ಗಂಡು ನಾನಲ್ಲ. ಏನೇ ಇದ್ರು ರಾಜವರ್ಮ, ದಂಡಂ ದಶಗುಣಂ, ಸಂಧಾನಕ್ಕೆ ಒಪ್ಪಿಕೊಂಡು ನಷ್ಟ ಕೊಡ್ತೀವ ಅಥವಾ ಸಮರಕ್ಕೆ ಸಿದ್ಧನಾಗ್ತೀಯ?
ನಷ್ಟ ಏ ಶಿವ, ನಷ್ಟ ಕೊಡುವುದು ಅದು ನೀ ಏಳು ಜನ್ಮ ಎತ್ತಿ ಬಂದರು ನಿನ್ನಿಂದಲೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಏನ್ ಹರ್ಕೋತೀಯ ಹರ್ಕೋ, ಏನ್ ಕಿತ್ಕೋತೀಯ ಕಿತ್ಕೋ.
ಹಾಗಾದರೆ ರಾಜವರ್ಮ, ನಾಳೆ ನಿನ್ನ ಹೊಲಕ್ಕೆ ಹೋಗಿ 10 ಸಾಲು ಕಬ್ಬನ್ನು ಕಡಿದು ಫ್ಯಾಕ್ಟರಿಗೆ ಕಳಿಸುತ್ತೇನೆ. ನಿನ್ನಲ್ಲಿ ದಮ್ಮಿದ್ರೆ ತಡೆಯಲೇ ಈ ಶಿವರಾಮನನ್ನು.
ಲೇ ಶಿವರಾಮ್, ನಿನ್ನನ್ನು ಸುಟ್ಟು ಹಾಕಿ ಬಿಟ್ಟೆ ಮಗನೇ. ಅಲ್ಲಿ ಎಚ್ಚರ.
ಮರ್ಯಾದೆಯಿಂದ ಬಂದು ಕೆಳಗಿಳಿಸಲೇ ರಾಜವರ್ಮ. ನೀನು ನಿಜವಾಗಿ ಒಬ್ಬ ತಂದೆ ರಕ್ತಕ್ಕೆ ಹುಟ್ಟಿದ ಮಗನಾಗಿದ್ರೆ ಬಾ, ನಾಳೆ ಹೊಲಕ್ಕೆ ಬಂದು ತಡೆಯಲೇ ಈ ಸುಂಟರ ಗಾಯನ. ಈ ಶಿವರಾಮ ಕೊಟ್ರೆ ವರ, ಇಟ್ರೆ ಶಾಪ. ಬರುತ್ತೇನೆ.
ಗುಡು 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 ಗಡ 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 ಗುಡು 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 ಗಡ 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 ನಡುಗು ಸಮುದ್ರ ವೀರಭದ್ರ.